ಸಾಹೇಬ್ರು ಹತ್ತು ರೂಪಾಯಿ ತೊಗೊಂಡವ್ರೆ ವಿಡಿಯೋದಲ್ಲಿ ಬರೋಕೆ, ಆದ್ರೂ ಬರ್ತಾ ಇಲ್ಲ. ಎತ್ತಕೊಂಡು ಬಂದಿದ್ದು ಇವಾಗ ಬರಲ್ಲ ಅಂತ ವಿಡಿಯೋದಲ್ಲಿ ಇನ್ಮೇಲೆ ಸಾಹೇಬ್ರು. ಸಾಹೇಬ್ರು ಇತ್ತೀಚೆಗೆ ತರಲೆ ಸ್ವಲ್ಪ ಜಾಸ್ತಿನೇ ಮಾಡ್ತವ್ರೆ. ಸಾಹೇಬ್ರಿಗೆ ಬಾಯ್ ಹೇಳಿ ನಾನು ಹೊರಟೆ ಡ್ಯೂಟಿ ಮೇಲೆ. ಬೆಳಿಗ್ಗೆ ಏಳುವರೆಗೆ ಡ್ಯೂಟಿ ಆನ್ ಮಾಡಿದ್ದು. ಡ್ಯೂಟಿ ಬಂತು ಎಂಟು ಇಪ್ಪತ್ತಕ್ಕೆ. ಮಂತ್ ಎಂಡ್ ಎಫೆಕ್ಟು, ಏನೂ ಮಾಡೋಕ್ಕಾಗಲ್ಲ. ಫಸ್ಟ್ ಡ್ಯೂಟಿ ಹೋದೆ, ಅಲ್ಲೇ ಲೋಕಲ್ಲು. ಸೆಕೆಂಡ್ ಡ್ಯೂಟಿನೂ ಲೋಕಲ್ ಮಾಡ್ಕೊಂಡೆ. ನಮ್ಮ ಆಟೋ ಚಾಲಕರಿಗೆ ಕಿವಿ ಮಾತು ಹೇಳುವಷ್ಟು ದೊಡ್ಡವನು ನಾನಲ್ಲ, ನನ್ನ ಮಾತನ್ನು ನೀವು ಕೇಳಲ್ಲ ಅಂತನೂ ಗೊತ್ತು. ಏನಪ್ಪಾ ಅಂತಂದ್ರೆ ನಾನು ಯಾರಿಗೂ ಏನು ಹೇಳಕ್ ಹೋಗಲ್ಲ ಸರ್, ನಿಮ್ಮಿಷ್ಟ, ನೀವು ಹೆಂಗ್ ಬರುತ್ತೆ ಹಂಗೆ ಡ್ಯೂಟಿ ಮಾಡ್ಕೊಳ್ಳಿ ಅಷ್ಟೇ ಹೇಳೋದು. ನಾನೊಬ್ಬ ವಿಡಿಯೋ ಮಾಡ್ತಾ ಇರೋದ್ರಿಂದ ಆಟೋ ಡಿಪಾರ್ಟ್ಮೆಂಟ್ ಹಾಳಾಗಿದೆ ಹಂಗೆ ಹಿಂಗೆ ಅಂತ ಬೆಜ್ಜನ್ ಕಮೆಂಟ್ ನೋಡಿದೆ ನಾನು. ಇರ್ಲಿ ಪರವಾಗಿಲ್ಲ, ನಿಮ್ಮಿಷ್ಟ, ನಾನಂಕೂ ಏನು ಹೇಳಕ್ಕಾಗಲ್ಲ. ನನ್ನ ಕೆಲಸನ ನಾನು ಇಷ್ಟಪಟ್ಟು ಮಾಡ್ತಾ ಇದ್ದೀನಿ. ಪೀಕ್ ಅವರಲ್ಲಿ ಬೆಳಿಗ್ಗೆ ಐನೂರು, ಸಾಯಂಕಾಲ ಐನೂರು ಆರಾಮಾಗಿ ದುಡ್ಕೊಂಡು ಮನೆ ಕಡೆ ಬರೋ ಕೆಲಸ ನಾನು ಮಾಡ್ತೀನಿ. ದಾರಿಲಿ ಗ್ಯಾಸ್ ಖಾಲಿಯಾಗಿ ಏನೇ ಪ್ರಾಬ್ಲಮ್ ಇದ್ರು ಅಂತ ಗಾಡಿಗಳನ್ನ ಟೋ ಮಾಡೋ ಅಂತ ಕೆಲಸನೂ ನಾನು ಮಾಡ್ತಾ ಇರ್ತೀನಿ. ಪ್ಯಾಸೆಂಜರ್ ಇದ್ರು ಅಂತ ಆ ಆಟೋನ ನಾನು ಬರೀ ಒಂದು ನೂರು ಇನ್ನೂರು ಮೀಟರ್ ತಳ್ಳಿದ್ದೀನಿ ಅಷ್ಟೇ. ನನ್ನ ಆಟೋ ಡಿಪಾರ್ಟ್ಮೆಂಟ್ಗೆ ಕಳಂಕ ತರೋ ಅಂತ ಕೆಲಸನ ಯಾವತ್ತೂ ಮಾಡಿಲ್ಲ, ಮಾಡೋದು ಇಲ್ಲ.
ಅಲ್ಲ, ಮಳೆ ಬರ್ತೈತೆ ಅಂತ ಗಾಡಿಲಿ ಕೂತ್ಕೊಳಕ್ ಬಂದ್ರೆ ಗಾಡಿ ಲಾಕ್ ಮಾಡ್ಕೊಂಡು ಓಡ ಹೋಗ್ತವ್ನೆ. ಸುಳ್ಳು ಸುಳ್ಳು, ಇಲ್ಲಿ ನೋಡಿ, ಇಲ್ಲಿ ಓಪನ್ ಐತೆ ನೋಡಿ. ಲಾಕ್ ಮಾಡಿದ್ರೆ ಸುಳ್ಳು ಹೇಳ್ತಾರೆ.
ಡ್ಯೂಟಿ ಮಾಡಿಕೊಂಡು ನಮ್ಮ ಆರ್ಯ ಡಾರ್ಲಿಂಗ್ ಅವ್ರ ಹತ್ರ ಹೋಗಿದ್ದೆ ಆಡುಗುಡಿಗೆ. ಅವ್ರನ್ನ ಮೀಟ್ ಮಾಡಿಕೊಂಡು ಅಲ್ಲಿಂದ ಬರುವಾಗ ಫುಲ್ಲು ಮಳೆ ಜೋರಾಗಿತ್ತು, ಫುಲ್ ಟ್ರಾಫಿಕ್ ಜಾಮು. ಹದಿನೈದು ಕಿಲೋಮೀಟ್ರ್ ಬರೋಕ್ಕೆ ಒಂದೂವರೆ ಅವರ್ ತೊಗೊಂತು ಟೈಮು. ಸಾಕು ಸಾಕಾಗ್ಬಿಟ್ಟಿತ್ತು ಈ ಟ್ರಾಫಿಕಲ್ಲಿ ಬರೋಷ್ಟರಲ್ಲಿ. ಮೇಲಿಂದ ಮೇಲೆ ಎರಡರಿಂದ ಮೂರು ನಾಲ್ಕು ಡ್ಯೂಟಿ ಕ್ಯಾನ್ಸಲ್ ಆಯಿತು. ಯಾಕೋ ಇವತ್ತು ಸಾಯಂಕಾಲ ಸೆಟ್ ಆಗಲಿಲ್ಲ ಡ್ಯೂಟಿ, ಸೀದಾ ಗ್ಯಾಸ್ ಹಾಕ್ಸ್ಕೊಂಡು ಮನೆ ಕಡೆ ಬಂದುಬಿಟ್ಟೆ ನಾನು.